ಆತ್ಮೀಯ ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಕೆಳದಿ ಶಿವಪ್ಪನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇಲ್ಲಿನ ಕೀಟಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ರೈತ ತರಬೇತಿ ಕೇಂದ್ರ ಇರುವಕ್ಕಿ ಇದರ ಮುಖ್ಯಸ್ಥರಾದ ಡಾಕ್ಟರ್ ಬಿ ಕೆ ಶಿವಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಇಂದು ಅವರು ನಮಗೆ BHTTADA SASI ಮಡಿಯಲ್ಲಿ ಸಸ್ಯ ಸಂರಕ್ಷಣೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಸರ್, ಇಂದಿನ ವಿಷಯದ ಬಗ್ಗೆ ತಾವು ಅಂತಂದರೆ BHTTADA SASI ಮಡಿಯಲ್ಲಿ ಸಸ್ಯ ಸಂರಕ್ಷಣೆ ಈ ಕುರಿತು ತಾವೇನು ಹೇಳ್ತೀರಾ ಸರ್? ಪ್ರಾರಂಭದಲ್ಲಿ ಈಗ ಮಳೆ ಅಂತಂದರೆ ಮುಂಗಾರು ಪ್ರಾರಂಭವಾಯಿತು, ಈ ಕುರಿತಾಗಿ ರೈತರಿಗೆ ಸರ್.
ಈಗ ಮುಂಗಾರು ಪ್ರಾರಂಭ ಆಗಿರೋದ್ರಿಂದ ರೈತರು ಆಗಲೇ ಕೆಲವು ಕಡೆ ಸಸಿ ಮಡಿ ಬಿಟ್ಕೊಳಕ್ಕೆ ಶುರು ಮಾಡ್ತಾರೆ. ಇನ್ನು ಸ್ವಲ್ಪ ದಿನ ಹೋದ ತಕ್ಷಣ ಬಿತ್ತನೆ ಬೀಜನೂ ಭತ್ತನ ನೇರವಾಗಿ ಬಿತ್ತನೆ ಮಾಡ್ತಿದ್ದಾರೆ. ಒಟ್ಟು ಈ ಭತ್ತ ನಮ್ಮ ರಾಜ್ಯದ ರೈತರಿಗೆ ಮುಖ್ಯ ಆಹಾರವಾದ ಬೆಳೆ. ಸುಮಾರು ಹದಿನೈದು ಲಕ್ಷ ಹೆಕ್ಟೇರ್ ಪ್ರದೇಶಗಳಿಂದಲೂ ಹೆಚ್ಚಿನ ಪ್ರದೇಶದಲ್ಲಿ ಭತ್ತ ಬೆಳೀತಾ ಇದ್ದಾರೆ. ಒಂದು ಹೆಕ್ಟೇರ್ಗೆ ಒಂದು ನಲವತ್ತು ಕ್ವಿಂಟಲ್ ಸರಾಸರಿ ಇಳುವರಿ ಬರ್ಬೋದು. ಇದು ತುಂಬ ಕಡಿಮೆ. ಯಾಕಂತಂದರೆ ನಾವು ಸಸ್ಯ ಸಂರಕ್ಷಣೆ ತೆಗೆದುಕೊಳ್ಳಲು ಉದಾಸೀನ ಮಾಡಿರ್ತೀವಿ. ಈ ನಿರ್ವಹಣೆ ಮಾಡಿದರೆ, ನಿರ್ವಹಣೆ ಅಂದರೆ ಯಾವ ರೀತಿ ಮಾಡಬೇಕಂತೇಳಿ ಮೊದಲ ಹಂತದಿಂದ ಅಂದರೆ ಬೀಜೋಪಚಾರದಿಂದ ಹಿಡಿದು ರಾಸಾಯನಿಕ ವಸ್ತುಗಳನ್ನು ಸಹ ಬಳಸ್ಕೊಂಡ್ಬಿಟ್ಟು ಬೀಜೋಪಚಾರ ಮಾಡಬೇಕು. ಬೀಜೋಪಚಾರ ನಂತರ ಆಗಾಗ ಏನೇನು ಕೀಟಗಳು ಬರುತ್ತವೋ ಅದಕ್ಕೆ ತಕ್ಕಂತೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ನಾವು ಸಿಂಪರಣೆ ಮಾಡಿದರೆ ಇಳುವರಿ ಹೆಚ್ಚಿಗೆ ಮಾಡ್ಕೋಬೋದು, ಗುಣಮಟ್ಟನೂ ಕಾಪಾಡ್ಕೋಬೋದು.
ಈ ಪ್ರಾರಂಭದಲ್ಲಿ ಬೀಜೋಪಚಾರಕ್ಕಿಂತ ಮುಂಚಿತವಾಗಿ ಭತ್ತದ ಬೀಜಗಳ ಆಯ್ಕೆ ಈ ಕುರಿತಾಗಿ ರೈತರು ಯಾವ ರೀತಿಯಾದ ಒಂದು ಭತ್ತಗಳ ಆಯ್ಕೆಯನ್ನು ಮಾಡ್ಕೋಬೇಕು ಅಂತ ಹೇಳ್ತೀರಿ ಸರ್?
ಭತ್ತದ ತಳಿಗಳನ್ನು ನಮ್ಮ ಶಿ ಪ್ರದೇಶಕ್ಕೆ ಏನು ಸೂಕ್ತವಾದ ತಳಿಗಳಂತ ತಿಳಿಸಿರ್ತಾರೋ ಅಂಥ ತಳಿಗಳನ್ನು ನಾವು ಆಯ್ಕೆ ಮಾಡ್ಕೊಂಬಿಟ್ಟು ಬೀಜೋಪಚಾರ ಮಾಡ್ಕೋಬೇಕು.
ಈ ಬೀಜೋಪಚಾರ ಅಂತ ಅಂದಾಗ ಯಾವ ರೀತಿ ಬೀಜೋಪಚಾರವನ್ನು ಭತ್ತದ ಬೀಜಗಳಿಗೆ ಮಾಡ್ಕೋಬೇಕು ಅಂತೇಳಿ?
ಭತ್ತದ ಬೀಜಕ್ಕೆ ಮೂರು ಥರ ನಾವು ಬೀಜೋಪಚಾರ ಮಾಡ್ಬೋದು. ಒಂದು ಉಪ್ಪು ನೀರಿನ ದ್ರಾವಣ ಮಾಡ್ಬೋದು, ಇಲ್ಲಾಂದರೆ ಬಿಸಿನೀರಿನ ಉಪಚಾರ ಮಾಡ್ಬೋದು, ಇಲ್ಲಾಂದರೆ ರಾಸಾಯನಿಕ ವಸ್ತುಗಳನ್ನು ಬಳಸಿಬಿಟ್ಟು ಮಿಶ್ರಣ ಮಾಡೋದ್ರಿಂದ ರೋಗ ಮತ್ತು ಕೀಟಗಳನ್ನು ಎರಡೂ ಹತೋಟಿ ಮಾಡ್ಬೋದು. ಉಪ್ಪು ನೀರಿನ ದ್ರಾವಣ ಅಂದರೆ ಯಾವ ಥರಪ್ಪ ಅಂತಂದರೆ, ಒಂದು ಲೀಟ್ರ್ ಉಪ್ಪಿಗೆ ನಾಲ್ಕು ಲೀಟ್ರ್ ನೀರು ಹಾಕಿಬಿಟ್ಟು ಒಂದು ಎಕರೆಗೆ ಬೇಕಾಗ್ತಕ್ಕಂಥ ಭತ್ತದ ಬೀಜನ ಆ ದ್ರಾವಣದಲ್ಲಿ ನೆನೆಸಿಬಿಟ್ಟು ಒಂದು ರಾತ್ರಿ ಇಟ್ಟರೆ ಆ ಜೊಳ್ಳು ಮತ್ತು ರೋಗ ಅಥವಾ ಕೀಟಗಳ ಬಾಧೆಗೆ ಏನಿರ್ತವೋ ಅವೆಲ್ಲ ಮೇಲ್ಗಡೆ ತೇಲಿ ಬಂದಿರ್ತವೆ. ಆ ಬೀಜಗಳನ್ನೆಲ್ಲ ತೆಗೆದುಬಿಟ್ಟು ಹೊರಗಡೆ ಜೊಳ್ಳು ಬೀಜ ಏನು ತೇಲ್ತಿರ್ತವೋ ಅದನ್ನೆಲ್ಲ ಹೊರಗಡೆ ಹಾಕಿ, ಗಟ್ಟಿ ಬೀಜ ಇರ್ತಾವಲ್ಲ ಅವು ನೀರಿನಲ್ಲಿ ಒಣಗಿಸ್ಬಿಟ್ಟು ಇಡಬೇಕು. ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಸುಮಾರು ಹನ್ನೆರಡೂವರೆ ಸೆಂಟ್ಸಷ್ಟು ಸಸಿಮಡಿ ಜಾಗ ಬೇಕಾಗುತ್ತೆ. ಈ ಹನ್ನೆರಡೂವರೆ ಸೆಂಟ್ಸ್ ಸಸಿ ಮಡಿಗೆ ಬೇಕಾಗಿದ್ದಕ್ಕಂಥ ಬೀಜಗಳನ್ನು ನಾವು ಉಪ್ಪು ನೀರಿನ ದ್ರಾವಣದಲ್ಲಿ ಉಪಚಾರ ಮಾಡಿದ ಮೇಲೆ ಈ ಪ್ರತಿ ಬೀಜಕ್ಕೆ ಒಂದು ಕೆ ಜಿ ಬೀಜಕ್ಕೆ ನಾಲ್ಕು ಗ್ರಾಮ್ ಕಾರ್ಬೆಂಡಾಜಮ್ನಿಂದ ಉಪಚಾರ ಮಾಡಿಬಿಟ್ರೆ ಬೀಜೋಪಚಾರ ಆದಂಗಾಗಿ ಮುಂದೆ ಬರ್ತಕ್ಕಂಥ ಊದುಬತ್ತ ರೋಗ ಅಂತ ಏನೈತೋ ಅದು ಭತ್ತದಲ್ಲಿ ಬರಲ್ಲ. ಆಮೇಲೆ ಪ್ರತಿ ಸಸಿ ಮಡಿಗೂ ಐದು ಮೀಟ್ರ್ ಅಂತರದಲ್ಲಿ ಒಂದು ಬಸಿಗಾಲುವೆ ಮಾಡಬೇಕು. ಈ ರೀತಿ ಬಸಿಗಾಲುವೆ ಮಾಡಿದರೆ ಸಸಿ ಹುಲಸಾಗಿ ಬಂದು ಆರೋಗ್ಯಕರವಾಗಿರ್ತದೆ. ಎರಡನೇದು ಬಿಸಿನೀರಿನ ಉಪಚಾರ ಅಂತೇಳಿ. ಬಿಸಿನೀರಿನ ಉಪಚಾರನ ನಾವು ಬೇರೆ ಬೇರೆ ಉಷ್ಣಾಂಶದಲ್ಲಿ ಬಿಸಿನೀರಿನಲ್ಲಿ ಬೀಜಗಳನ್ನು ನೆನೆಸಿ ಉಪಚಾರ ಮಾಡಬೇಕು. ಬೀಜಗಳನ್ನು ಒಂದು ಐವತ್ತೆರಡು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಒಂದು ಹತ್ತು ನಿಮಿಷ ನೀರಿನಲ್ಲಿ ಬಿಟ್ಟುವುದು, ಇಲ್ಲಾಂದರೆ ಐವತ್ನಾಲ್ಕು ಡಿಗ್ರಿ ಸೆಂಟಿಗ್ರೇಡ್ಗಾದರೆ ಐದು ನಿಮಿಷ ಬೀಜಗಳನ್ನು ಇಟ್ಟರೆ ಬಹುತೇಕ ಜೊಳ್ಳು ಬೀಜಗಳು ಎಲ್ಲ ಇದಾಗಿ ಹೋಗ್ತವೆ. ಅಂದರೆ ಅದರಲ್ಲಿ ಏನೇ ವಿಷ ಇದು ರೋಗಾಣುಗಳು ಇರಲಿ ಅಥವಾ ಕೀಟದ ಮೊಟ್ಟೆ ಅಥವಾ ಕೋಶಗಳು ಯಾವನ್ನ ಇದ್ದರೆ ಎಲ್ಲನೂ ಹೊರಟೋಗಿ ಸತ್ತೋಗ್ತವೆ. ಈ ಎರಡು ಯಾಂತ್ರಿಕವಾಗಿ ಮಾಡ್ತಕ್ಕಂಥ ಬೀಜೋಪಚಾರವಾದರೆ ರಾಸಾಯನಿಕ ವಸ್ತುಗಳಿಂದಲೂ ಸಹ ನಾವು ಬೀಜೋಪಚಾರ ಮಾಡ್ಬೋದು. ಮೊದಲನೇದಾಗಿ ಈ ರಾಸಾಯನಿಕ ವಸ್ತುಗಳೆಂದರೆ ಥೈರಾಮು ಇಲ್ಲ ಅಗ್ರಸಾನು, ಇವೆರಡರಿಗೆ ಯಾವುದಾದ್ರೂ ಒಂದು ಎರಡೂವರೆ ಗ್ರಾಮ್ನಿಂದ ಮೂರು ಗ್ರಾಮ್ನಂತೆ ಒಂದು ಕೆ ಜಿ ಬಿತ್ತನೆ ಬೀಜಕ್ಕೆ ಬೆರೆಸಿಬಿಟ್ಟು ಉಪಚಾರ ಮಾಡಿದರೆ ಭತ್ತಕ್ಕೆ ಬರ್ತಕ್ಕಂಥ ಬೆಂಕಿ ರೋಗನೇ ಆಗಲಿ, ಎಲೆ ಚುಕ್ಕೆ ರೋಗ ಆಗಲಿ ಅಥವಾ ಕಾಂಡಕೊಳೆ ರೋಗ ಆಗಲಿ ಇವೆಲ್ಲನೂ ಮುಂದೆ ಕಡಿಮೆ ಆಗುತ್ತೆ. ಈ ಭತ್ತದ ಸಸಿಮಡಿಯಲ್ಲಿ ರೋಗ ಮತ್ತು ಕೀಟಗಳನ್ನು ನಾಟಿ ಮಾಡಿದ ಮೇಲೂ ಬರ್ತವೆ, ನಾಟಿಗಿನ್ನ ಮುಂಚೆನೂ ಬರ್ತವೆ. ಒಂದು ವೇಳೆ ನಾವು ಬೀಜೋಪಚಾರ ಮಾಡ್ದಲೇ ಸಸಿ ಮಡಿ ಮಾಡ್ಕೊಂಡು ಅಥವಾ ಬಿತ್ತನೆ ಮಾಡಿ ಮಾಡ್ಕೊಂಡ್ರೆ ಮುಂದೆ ಗದ್ದೆಯಲ್ಲಿ ಅದು ಭತ್ತದ ಗದ್ದೆಗೆ ಅದು ರೋಗಗ್ರಸ್ತ ಗದ್ದೆ ಥರ ಕಂಡ್ಕೊಂಡ್ಬಿಟ್ಟು ಯಾವುದೋ ಇಳುವರಿ ಕುಂಠಿತ ಆಗುತ್ತೆ. ಯಾಕಂದರೆ ಜೀವಾಣುಗಳು ಇಲ್ಲಿಂದ ಮತ್ತೆ ಮುಖ್ಯ ತಾಕುಗಳಿಗೆ ಹೋಗುತ್ತದೆ. ಈ ರೀತಿ ಮಾಡೋದ್ರಿಂದ ಅನೇಕ ಕೀಟಗಳನ್ನು ನಾವು ನಿರ್ವಹಣೆ ಮಾಡಬೇಕು. ಭತ್ತದಲ್ಲಿ ಸುಮಾರು ಕೀಟಗಳು ಬರ್ತವೆ. ಅಂದರೆ ಅವು ಒಂದು ಅದರಲ್ಲಿ ಮುಖ್ಯವಾಗಿ ನಮಗೆ ಸಸಿ ಮಡಿಯಲ್ಲಿ ಬರ್ತಕ್ಕಂಥ ಕೀಟಗಳಂದರೆ ಒಂದು ಡಜನ್ ಕೀಟಗಳು ಮುಖ್ಯವಾಗಿರ್ತವೆ.
ಸರ್, ಈ ಒಂದು ಈ ಮೂರು ರೀತಿಯಾದ ಒಂದು ಬೀಜೋಪಚಾರಗಳು ಹೇಳಿದ್ರಲ್ಲ ಸರ್, ಇದನ್ನು ಯಾವ ಸಮಯದಲ್ಲಿ ಮಾಡ್ಕೋಬೇಕು ರೈತರು? ಭೂಮಿಗೆ ಅದು ನಾಟಿ ಮಾಡೋಕ್ಕಿಂತ ಮುಂಚಿತವಾಗಿ ಎಷ್ಟು ದಿನದ ಮುಂಚಿತವಾಗಿ ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತೀರಿ?
ಬೀಜೋಪಚಾರ ಅವತ್ತಿನ ದಿನ ಮಾಡ್ಕೊಂಡ್ರೆ ಆಗುತ್ತೆ, ಅದು ನೇರ ಬಿತ್ತನೆಗಾಗಿ. ಮತ್ತು ಸಸಿ ಮಡಿ ಮಾಡಬೇಕಾದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನದ ಸಸಿ ಮಡಿ ಬೇಕಾಗುತ್ತೆ. ಆವಾಗ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಬೇಕಾದಾಗ ನಾವು ಅವಕ್ಕೂ ಸಸಿ ಮಡಿಗೂ ಬೀಜ ಹಾಕಬೇಕಲ್ಲ, ಮೊಳಕೆ ಬರಬೇಕು ಅವು. ಹ್ಞೂ ನೀರಿನಲ್ಲಿ ಉಪ್ಪು ನೀರಿನ ದ್ರಾವಣದಲ್ಲಿ ಮೊದಲು ಇದು ಮಾಡ್ಕೊಂಡು ಅದೇ ಒಂದು ಲೀಟ್ರ್ ಉಪ್ಪಿಗೆ ನಾಲ್ಕು ಲೀಟ್ರ್ ನೀರು ಬೆರೆಸ್ಕೊಂಬಿಟ್ಟು ಬೀಜೋಪಚಾರ ಮಾಡಿ ಮತ್ತೆ ತೆಗೆಸಿ ನೆರಳಲ್ಲಿ ಒಣಗಿಸಿ ಮೊಳಕೆ ಬರೋಂಗೆ ಒಂದರಲ್ಲಿ ಕಟ್ಟಿ ಇಟ್ಟು ಮತ್ತೆ ಬೆ ಗದ್ದೆಯಲ್ಲಿ ಒಂದು ಹೆಕ್ಟೇರಿಗೆ ಹನ್ನೆರಡುವರೆ ಸೆಂಟು ಜಾಗ ಬೇಕಾಗಿರುತ್ತೆ. ಆ ಜಾಗಕ್ಕೆ ನಾವು ಬೀಜ ಬಿತ್ತನೆ ಮಾಡಿ, ಒಂದು ಬೀಜ ಬಿತ್ತನೆ ಮಾಡಿದ ಮೇಲೆ, ಅದು ಬೀಜ ಅಂದರೆ ಮೊಳಕೆ ಬಂದಿರೋ ಬೀಜಗಳನ್ನು ನಾವು ಬಿತ್ತನೆ ಮಾಡ್ತೀವಿ. ಮೊಳಕೆ ಬಂದಿರೋ ಬೀಜಗಳನ್ನ ನಾವು ಬಿತ್ತನೆ ಮಾಡಿದ ಮೇಲೆ ಆ ಮೊಳಕೆ ಬಂದಾಗ ಈ ಪಕ್ಷಿಗಳ ಹಾವಳಿ ಜಾಸ್ತಿ ಆಗುತ್ತೆ, ಕೋಳಿ ಅಂತೀವಿ ನಾವು ಅದನ್ನು. ಆವಾಗ ಒಂದೆರಡು ಮೂರು ದಿನ ಅಲ್ಲಿ ಬೆಂಕಿ ಹಾಕ್ಕೊಂಡು ಕಾದ್ಕೊಂಡು ಅಥವಾ ಬೆದರು ಬೊಂಬೆ ಕಟ್ಟಿದರೆ ಪಕ್ಷಿಗಳ ಹಾವಳಿಯಿಂದನೂ ತೊಂದರೆಗೀಡಾಗ್ದಂಗೆ ಹುಲಸಾದ ಸಸಿ ಬರುತ್ತೆ. ಈ ರೀತಿ ಮಾಡ್ಕೋಬೇಕು.
ಸರ್, ಇಷ್ಟೆಲ್ಲ ನೀವು ಹೇಳಿದ್ರಿ ಬೀಜೋಪಚಾರನ. ಈ ಬೀಜೋಪಚಾರನ ಈ ರೀತಿ ಮಾಡೋದ್ರಿಂದ ಇಳುವರಿಯಲ್ಲಿ ಬರ್ತಕ್ಕಂಥ ಒಂದು ಏರಿಳಿತಗಳ ಬಗ್ಗೆ ಹೇಳಿದ್ರೆ ಎಷ್ಟು ಇಳುವರಿ ಬರ್ಬೋದು ಅಂತ ಹೇಳ್ತೀರಿ? ಇಷ್ಟೆಲ್ಲ ಆ ಒಂದು ಪ್ರಮುಖವಾದ ಅಂಶಗಳನ್ನು ರೈತರು ತಗೊಂಡಾಗ.
ಈ ರೀತಿ ಬೀಜೋಪಚಾರ ಮಾಡಿದರೆ ನಮಗೆ ಈಗ ಸುಮಾರು ಆವರೇಜ್ ಇದು ಸರಾಸರಿ ನಮಗೇನು ಒಂದು ಹೆಕ್ಟೇರಿಗೆ ನಲ್ವತ್ತು ಕ್ವಿಂಟಲ್ ಭತ್ತ ಬರುತ್ತೋ ಅದಕ್ಕೆ ಮತ್ತೆ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟು ಹೆಚ್ಚಿನ ಇಳುವರಿ ನಾವು ನಿರೀಕ್ಷೆ ಮಾಡ್ಬೋದು.
ಈ ರೀತಿಯಾದ ಒಂದು ನೀವು ಹೇಳಿದಾಗ ನಾಟಿ ಮಾಡಿದಾಗ ಅದಕ್ಕೆ ಏನಾದರೂ ಮತ್ತೆ ರಾಸಾಯನಿಕಗಳನ್ನು ಸಿಂಪಡಿಸಬೇಕು ಅಥವಾ ಸಾವಯವ ಕೃಷಿಯಲ್ಲೇ ಇದನ್ನೆಲ್ಲ ಪಡಿಬೋದು ಅಂತ ಹೇಳ್ತೀರಾ ಸರ್?
ಇದು ಒಂಥರ ಸಾವಯವ ಕೃಷಿ ಮಾಡ್ದಂಗೆ ಆಗುತ್ತೆ, ಮುಂಜಾಗ್ರತೆಯಾಗಿ ಸಿಂಪರಣೆ ಮಾಡೋದಿಲ್ವಲ್ಲ ಹಾಗೆ. ಮತ್ತು ಇದ್ರ ಬೇಸ್ಮೆಂಟ್ ಮೇಲೆ ಈ ರೀತಿ ಬೀಸ್ ನಾವು ಬೀಜೋಪಚಾರ ಮಾಡಿದಾದಮೇಲೆ ಸಸಿ ನಾಟಿ ಮಾಡಿದ ಮೇಲೆ ಮೂವತ್ತು ದಿನದವರೆಗೂ ಯಾವ ಥರದ ರೋಗ ಕೀಟಗಳು ಬರೋದಿಲ್ಲ. ಈಗ ಕೀಟ ರೋಗಗಳು ಬರೋದಿಲ್ಲ ಅಂದರೆ ಆರ್ಥಿಕ ಮಟ್ಟಕ್ಕೆ ಬಂದಾಗ ಸಿಂಪರಣೆ ಅನಿವಾರ್ಯ ಆಗುತ್ತೆ. ಅಂಥ ಸಮಯದಲ್ಲಿ ಯಾವ ಕೀಟ ಬಂದಿದೆ ಅಂತ ನೋಡಿಬಿಟ್ಟು ಈ ವಿಜ್ಞಾನಿಗಳು ಅಥವಾ ತಜ್ಞರು ಅಂತ ಏನು ಇರ್ತಾರೋ ಅವರಿಂದ ಮಾಹಿತಿ ಪಡ್ಕೊಂಬಿಟ್ಟು ಸೂಕ್ತವಾದ ಕೀಟನಾಶಕಗಳನ್ನು ಸೂಕ್ತವಾದ ಸಮಯದಲ್ಲಿ ಸೂಕ್ತ ಪ್ರಮಾಣದಲ್ಲಿ ಸಿಂಪರಣೆ ಮಾಡಬೇಕು. ಈ ರೀತಿ ಮಾಡಿದರೆ ಆ ಕೀಟಗಳನ್ನು ನಿಯಂತ್ರಣ ಮಾಡ್ಬೋದು.
ತಾವು ಹೇಳೋ ಪ್ರಕಾರವಾಗಿ ಈ ರೀತಿಯಾದ ಬೀಜೋಪಚಾರ ಮಾಡಿದ್ರೆ ಕೀಟಗಳ ಹಾವಳಿ ಕಡಿಮೆ ಅಂತ ಹೇಳ್ತೀರಾ ಸರ್?
ಹೌದು, ಕೀಟಗಳನ್ನು ತುಂಬ ಕಡಿಮೆ ಆಗ್ತದೆ.
ಈ ಒಂದು ಸಸಿ ಮಡಿ ಬಗ್ಗೆ ಮಾತಾಡ್ತಿದ್ರಿ. ಈ ಸಸಿ ಮಡಿಯಲ್ಲಿ ಬರ್ತಕ್ಕಂತಹ ಕೀಟಗಳ ಬಗ್ಗೆನೂ ಹೇಳಿದ್ರಿ. ಏನೇನು ಕೀಟಗಳು ಇಲ್ಲಿ ಇದರಲ್ಲಿ ಬರ್ಬೋದು ಅಂತ ಹೇಳ್ತೀರಾ ಸರ್? ಇಷ್ಟೆಲ್ಲ ಬೀಜೋಪಚಾರದಲ್ಲಿ ಮುಂಜಾಗ್ರತಾ ಕ್ರಮವನ್ನು ರೈತರು ತಗೊಂಡ್ರು ಕೂಡ ಯಾವ ಕೀಟಗಳನ್ನು ಬರ್ಬೋದು ಅಂತ?
ನಾವು ಬೀಜೋಪಚಾರ ಮಾಡಿದ ಮೇಲೆ ಕೀಟ ಬರಲ್ಲ ಅಂತ ಏನು ತಿಳ್ಕೊಬೇಕಾದಿಲ್ಲ, ಮತ್ತು ಮುಂದೆ ಬರುತ್ತೆ. ಯಾಕಂದರೆ ಆ ಬೀಜೋಪಚಾರ ಮಾಡಿದ್ದು ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನ ತನಕ ನಾಟಿ ಮಾಡಿದ ಮೇಲೆ ಬರಲ್ಲ, ಅಥವಾ ಬಿತ್ತನೆ ಮಾಡಿದ ಮೇಲೂ ಬರಲ್ಲ. ಮುಂದೆ ಬರ್ತಕ್ಕಂಥ ಕೀಟಗಳು ಅಂತಂದರೆ ಗದ್ದೆಗೆ ತಾಕುಗಳಿಗೆ ಮೊದಲನೇದಾಗಿ ಬರ್ತಕ್ಕಂಥದ್ದು ಭತ್ತದ ಕಾಂಡ ಕೊರೆಯೋ ಹುಳು ಅಂಥೇಳಿ. ಇದು ಫಸ್ಟಿಗೆ ಬರುತ್ತೆ, ಸಸಿ ಮಡಿನಲ್ಲೂ ಬರುತ್ತೆ, ಯಥೇಚ್ಛವಾಗಿ ಸಸಿ ಮಡಿಯಿಂದ ಗದ್ದೆಗೆ ಮುಖ್ಯ ತಾಕಿಗೆ ಮಾಡಿದ ಮೇಲೆ ಯಥೇಚ್ಛವಾಗಿ ಬರುತ್ತೆ. ಇನ್ನು ಸುಳಿ ನೊಣ ಅನ್ನೋದು ಅದು ಸಹ ಸಸಿ ಮಡಿಯಿಂದ ಶುರುವಾಗಿ ಗದ್ದೆನೊಳಗೂ ಬರುತ್ತೆ. ಇದು ಆಗಸ್ಟ್ ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಮುಂದೆ ಎಲೆ ಸುರುಳಿ ಹುಳ ಅಂತಲೂ ಅಗಲವಾದ ಎಲೆಗಳು ಇರ್ತಕ್ಕಂಥ ಹೊಸ ತಳಿಗಳು ಏನಿದಾವೋ ಅದರ ಮೇಲೆ ಜಾಸ್ತಿ ಬರುತ್ತೆ. ಇವು ಎಲ್ಲ ಪತಂಗ ಜಾತಿ ಸೇರಿದ ಕೀಟಗಳು. ಈ ಮೂರು ನಾನು ಏನು ಹೇಳಿದೆ, ಭತ್ತದ ಕಾಂಡ ಕೊರೆಯೋ ಹುಳ ಪತಂಗ ಜಾತಿ ಸೇರಿದ್ದು, ಎಲೆ ಸುರುಳಿ ಹುಳನು ಕ ಪತಂಗ ಜಾತಿ ಸೇರಿದಂಥ ಕೀಟಗಳಾಗಿರುತ್ತೆ. ಮತ್ತು ಇನ್ನು ರಸ ಹೀರೋ ಕೀಟಗಳಂತ ಒಂದು ಬರುತ್ತೆ. ರಸ ಹೀರೋ ಕೀಟಗಳಲ್ಲಿ ಥ್ರಿಪ್ಸ್ ಅಂತ ಒಂದು ಕೀಟ, ಇಸ್ಪಾ ಅಂತ ಒಂದು ಕೀಟ, ಹಸಿರು ಜಿಗುಳು ಅಂತ ಒಂದು ಕೀಟ. ಈ ಮೂರು ಕೀಟಗಳು ಅವುಗಳ ರಸ ಹೀರೋದ್ರಿಂದ ಅಂಗಾಂಶ ಭಾಗ ಏನಿರುತ್ತೋ ಕುಗ್ಗಿ ಮತ್ತು ನಾವು ಕೊಟ್ಟಂಥ ಗೊಬ್ಬರ ರಾಸಾಯನಿಕಗಳು ಏನಿರ್ತವೋ ಸಾರಜನಕನೇ ಆಗಲಿ, ಪೊಟ್ಯಾಷ್ ಆಗಲಿ, ರಂಜಕನೇ ಆಗಲಿ ಅವುಗಳನ್ನ ತಗೊಳೋದಿಲ್ಲ, ಹಳದಿ ಬಣ್ಣಕ್ಕೆ ತಿರುಗ್ತವೆ. ಈ ರೀತಿ ತಿರುಗೋದ್ರಿಂದ ಮತ್ತು ಬೆಳವಣಿಗೆನೇ ಇಲ್ಲ ಅಂದರೆ ಭತ್ತದ ತೆನೆನೇ ಇನ್ನು ನಾವು ಬಂದ್ರೂ ಸಣ್ಣ ತೆನೆ ಬರ್ತದೆ ಒಡ್ಲು, ಆಮೇಲೆ ಸಣ್ಣ ಕಾಳು ಬರುತ್ತೆ. ಅಲ್ಲಿಗೆ ಹೆಚ್ಚು ಕಡಿಮೆ ಈಗ ನಾವು ಏನಾದರೂ ಕೀಟ ನಿಯಂತ್ರಣಕ್ಕೆ ಸಿಂಪರಣೆ ಮಾಡಲಿಲ್ಲ ಅಂತಂದರೆ ಸುಮಾರು ಐವತ್ತು ಪರ್ಸೆಂಟ್ ಇಳುವರಿನೇ ಕಡಿಮೆ ಆಗೋಗ್ಬಿಡುತ್ತೆ, ಅರ್ಧ ಭಾಗ ಇಳುವರಿನೇ ಕಡಿಮೆ ಆಗುತ್ತೆ. ಅದಕ್ಕೆ ಈಗ ಬರ್ತಕ್ಕಂಥ ತಳಿಗಳು ಏನಿದ್ದಾವೋ ಹೈಬ್ರಿಡ್ ತಳಿಗಳು ಅಥವಾ ಅಧಿಕ ಇಳುವರಿ ತಳಿಗಳು ಏನಿದಾವೋ ಇವಕ್ಕೆ ಗೊಬ್ಬರನೂ ಹೆಚ್ಚಾಗಬೇಕು, ನೀರೂ ಸಹ ಕಾಲ ಕಾಲಕ್ಕೆ ಬೇಕು, ನಿರ್ವಹಣೆಯೂ ಸಹ ಹೆಚ್ಚಿನದಾಗಿ ಬೇಕಾಗಿರುತ್ತೆ. ಮತ್ತು ಇಳುವರಿ ಹೆಚ್ಚಿಗೆ ಬರಬೇಕಂದ್ರೆ ಇವನ್ನೆಲ್ಲ ಕೊಡಲೇಬೇಕಾಗತ್ತೆ.
ಮತ್ತು ಕೀಟಗಳು ಬೆಳೆದಿರ್ತಕ್ಕಂಥ ರೀತಿ, ರೂಪ, ಆಮೇಲೆ ಹಸಿರು ಬಣ್ಣ, ಕೈ ಬೀಸಿ ಕರೆದು ನಾವು ಅಂದರೆ ಕರೀತತೆ. ಹಾಗಾಗಿ ಅವುಗಳ ಮೇಲೆ ದಾಳಿ ಮಾಡೋದ್ರಿಂದ ಐವತ್ತು ಭಾಗ ಇಳುವರಿ ಕಡಿಮೆ ಅದೇ ಆಗುತ್ತೆ. ಮೊದಲದಾಗಿ ನಾನೇನು ಹೇಳಿದ್ದಂದರೆ ಭತ್ತದ ಕಾಂಡ ಕೊರೆಯೋಳು ಅಂತ ಹೇಳಿದ್ವಿ. ಇದು ಸಸಿ ಮಡಿಯಿಂದ ಹಿಡಿದು ಮುಖ್ಯ ತಾಕಿನವರೆಗೂ ಬರುತ್ತೆ. ನಾಟಿ ಮಾಡಿದ ಮೇಲೆ ಸ್ವಲ್ಪ ದಿನದನೇ ಇದು ಬಂದ್ಬಿಟ್ಟು ಎಲೆಗಳ ತುದಿ ಭಾಗದಲ್ಲಿ ಮೊಟ್ಟೆಗಳನ್ನು ಇಡ್ತತೆ. ಆಮೇಲೆ ಮೊಟ್ಟೆ ಇಡಬೇಕಾದ್ರೆ ಅದು ಮೊಟ್ಟೆ ಜಾರಬಾರ್ದು ಅಂತೇಳಿಬಿಟ್ಟು ಮೊದಲು ಒಂದು ಅಂಟು ದ್ರವ ಎಲೆ ತುದಿಯಲ್ಲಿ ಸುರಿಸಿಬಿಟ್ಟು ಅದ್ರ ಮೇಲೆ ಮೊಟ್ಟೆ ಇಟ್ಟು ಅದು ಸ್ವಲ್ಪ ಮೈ ಮೇಲೆ ಇರ್ತಕ್ಕಂಥ ರೋಮಗಳನ್ನು ಅದ್ರ ಮೇಲೆ ಇಡುತ್ತೆ. ಯಾಕಂದರೆ ಬೇರೆ ಯಾವುದು ಬಂದು ಪರತಂತ್ರ ಜೀವಿ ಅದ್ರ ಮೇಲೆ ಇಟ್ಟು ಮೊಟ್ಟೆ ಇಟ್ಟು ಅದನ್ನು ಮೊಟ್ಟೆ ನಾಶ ಮಾಡಬಾರ್ದು ಅಂತ ಅದು ಮುನ್ನೆಚ್ಚರಿಕೆ ಕ್ರಮ ತಗೊಂಡಿರುತ್ತೆ. ಈ ಥರ ಮೊಟ್ಟೆ ಇಟ್ಟ ಕೀಟಗಳು ಒಂದು ವಾರದೊಳಗೆ ಒಡೆದ್ಬಿಟ್ಟು ಮರಿಗಳಾಗಿ ಮತ್ತೆ ಕಾಂಡ ಕೊರ್ಕೊಂಡು ಹೋಗ್ಬಿಟ್ಟು ಸುಳಿ ಕಾಂಡ ಕೊರಿಯೋದ್ರಿಂದ ಸುಳಿ ಸತ್ತೋಗ್ತತೆ. ಅಂದರೆ ಇನ್ನೂ ಭಾಳ ಎಳೆ ಹಂತದಾಗೆ ಹೊಂಟೋಗ್ಬಿಡ್ತತೆ. ಸುಳಿ ಸತ್ತ ಮೇಲೆ ಬೆಳವಣಿಗೆ ಇಲ್ದಂಗೆ ಆಗುತ್ತೆ. ಒಂದು ವೇಳೆ ಇದೇ ಕೀಟ ಮುಂದುವರೆದು ತೆನೆ ಬರ್ತಕ್ಕಂಥ ಅಥವಾ ಗೆಂಟೆ ಸಿಗಿಯೋ ಟೈಮಲ್ಲಿ ಬಂದಾಗ ಆವಾಗ ತೆನೆ ಬರೋದು ಬಿಳಿ ತೆನೆ ಬರುತ್ತೆ. ಈ ರೀತಿ ಎರಡು ಥರ ಹಾನಿ ಮಾಡ್ತಕ್ಕಂಥ ಈ ಕೀಟಕ್ಕೆ ಹಿಂದೆ ಬೇರೆ ಬೇರೆ ಥರ ಔಷಧಿಗಳೆಲ್ಲ ಬಂದಿದ್ವು. ಈಗ ಸ್ವಲ್ಪ ಔಷಧಿಗಳು ಗುಣಮಟ್ಟನೂ ಹೆಚ್ಚಾಗಿದೆ. ಇದನ್ನು ಕಾಂಡಕೊರೆಯ ಸುಳಿ ಉಳಿದು ಬಾಧೆ ಬರಬಾರ್ದಪ್ಪ ಅಂತಂದರೆ ಫ್ಲೂಬೆಂಡಿಯಮೈಡ್ ಅಂತ ಏನು ಕೀಟನಾಶಕ ಬರುತ್ತೋ ಅದನ್ನು ಒಂದು ಲೀಟ್ರ್ ನೀರಿಗೆ ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಮಿಲಿ ಲೀಟರ್ನಂತೆ ಬೆರೆಸ್ಕೊಂಡ್ಬಿಟ್ಟು ಸಸಿ ಮಡಿಯಲ್ಲಿ ಬಿತ್ತನೆ ಆದಮೇಲೆ ಹತ್ತರಿಂದ ಹನ್ನೆರಡು ದಿನಗಳ ನಂತರ ಒಂದು ಹೆಕ್ಟೇರ್ಗೆ ಸುಮಾರು ಏಳ್ನೂರ ಐವತ್ತು ಚದರ ಮೀಟರ್ ಸಸಿ ಮಡಿ ಬೇಕಾಗಿರುತ್ತೆ. ಐವತ್ತು ಲೀಟ್ರ್ ದ್ರಾವಣ ಈ ಏಳ್ನೂರ ಐವತ್ತು ಚದರಡಿ ಮೀಟ್ರಿಗೆ ನಾವು ದ್ರಾವಣ ಪ್ರಿಪೇರ್ ಮಾಡ್ಕೋಬೇಕು. ಆ ರೀತಿ ಮಾಡಿ ಸಿಂಪಡಣೆ ಮಾಡಬೇಕು. ಹತ್ತು ಹನ್ನೆರಡು ದಿನ ಸಸಿ ಮಡಿನಿಗೆ ಸಿಂಪಡಣೆ ಮಾಡಿದ ಮೇಲೆ ಮುಂದೆ ಇಪ್ಪತ್ತೈದು ದಿನ ಆದಮೇಲೆ ನಾವು ಏನು ಮುಖ್ಯ ತಾಕಿಗೆ ಸಸಿ ನಾಟಿ ಮಾಡ್ತೀವೋ ಅಲ್ಲಿ ಮತ್ತು ಹತ್ತು ಹನ್ನೆರಡು ದಿನ ಆದಮೇಲೆ ಇದೇ ಕೀಟನಾಶಕನೇ ಮತ್ತೊಂದು ಸಾರಿ ಸಿಂಪಡಣೆ ಮಾಡಬೇಕು. ಅಲ್ಲಿಗೆ ಹೆಚ್ಚು ಕಡಿಮೆ ಎರಡು ಸಿಂಪಡಣೆ ಆಗುತ್ತೆ ಕಾಂಡ ಕೊರೆಯೋಳಕ್ಕೆ. ಸಿಂಪಡಣೆ ಮಾಡಿದಾಗ ಮೊದಲನೇದು ಕಾಂಡ ಕೊರೆಯೋದು ತಪ್ಪೋ ತುಳ ಎಲ್ಲ ಬರೋದಿಲ್ಲ. ಇನ್ನು ಕೀಟನಾಶಕಗಳ ಶಕ್ತಿನೂ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ದಿನ ಇರುತ್ತೆ. ಹಾಗಾಗಿ ಗದ್ದೆಯಲ್ಲಿ ಓಡಾಡ್ಕೊಂಡು ನಮಗೆ ಅವಶ್ಯಕತೆ ಇದ್ದಾಗ, ಕೀಟಗಳ ಬಾಧೆ ಜಾಸ್ತಿ ಇದ್ದಾಗ ಕೀಟನಾಶಕಗಳನ್ನು ಬಳಸಿಬಿಟ್ಟು ಮತ್ತೆ ಸಿಂಪಡಣೆ ಮಾಡ್ಕೊಂತ ಹೋದರೆ ಕಾಂಡ ಕೊರೆಯೋಗಳನ್ನ ತೆನೆ ಬರೋವರೆಗೂ ನಿಯಂತ್ರಣ ಮಾಡ್ಕೊಂಡು ಹತೋಟಿನಲ್ಲಿ ಇಟ್ಕೋಬೋದು.
ಅಂತಂದರೆ ಎರಡು ಬಾರಿ ಸಿಂಪರಣೆಯನ್ನು ಕೊಡಬೇಕು ಅಂತ ಹೇಳ್ತೀರಿ ಸರ್?
ಎರಡು ಬಾರಿ ಇದು ಸಿಂಪಡಣೆ ಕೊಡಬೇಕು ಕಾಂಡ ಕೊರೆಯೋಳಕ್ಕೆ. ಸುಳಿ ನೊಣ, ಸುಳಿ ನೊಣ ಅಂತಂದರೆ ಇದು ಗಂಟು ನೊಣನೂ ಅಂತಿರ್ತಾರೆ. ಇದು ಮಂಗಳೂರು ಕಡೆ ಕಾಣೆ ಅಂತಲೂ ಕರೀತಾರೆ. ಇದು ಹಾನಿ ಮಾಡ್ತಕ್ಕಂಥದ್ದು, ಹಾನಿ ಮಾಡಿದ ಮೇಲೆ ಇದು ಸಹ ಒಂದು ಕೊರೆಯ ಹುಳನೇ. ಕೊರೋದ್ರಿಂದ ಅದು ಲಕ್ಷಣಗಳು ಯಾವ ಥರ ಆಗುತ್ತಪ್ಪ ಅಂದರೆ ಭತ್ತದ್ದು ಆನೆ ಕೊಂಬಿನ ಥರ ದಂತ ಹೆಂಗಿರುತ್ತೋ ಆ ಥರ ಆ ಥರ ಬರುತ್ತೆ. ಇಲ್ಲಾಂದರೆ ಈರುಳ್ಳಿ ಕೊಳುವೆ ಥರ ಬರುತ್ತೆ. ಇದಕ್ಕೆ ಕಣೆ ಅಂತ ಮಂಗಳೂರು ಕಡೆ ಕರಿತೀವಿ. ಕೆಲವು ಕಡೆ ಆನೆ ಕೊಂಬು ರೋಗ ಅಂತ ಕರೀತಾರೆ. ಇದು ರೋಗ ಅನ್ನೋದಕ್ಕಿಂತ ಉತ್ತಮವಾದ ಪದ ಅಂತಂದರೆ ಕೀಟದಿಂದ ಬರ್ತಕ್ಕಂಥದ್ದು. ಅದರಲ್ಲೇ ನಾವು ಭಾಷೆ ಆ ಭಾಷೆಯಲ್ಲಿ ಮಾತಾಡಿದರೆ ಕಾಣೆಯಿಂದ ಬಂದಿರೋದು ಅಂದರೆ ಕರೆಕ್ಟಾಗಿ ಆಗ್ತದೆ, ಜನಗಳಿಗೆ ಮಂಗಳೂರು ಕಡೆಯವರಿಗೆ ಬೇಗ ಆಗ್ತದೆ. ಇದು ಆಗಸ್ಟ್ ತಿಂಗಳಲ್ಲಿ ಜಾಸ್ತಿ ಕಾಣಿಸ್ಕೊಳ್ತತೆ. ಹೆಚ್ಚಾಗಿ ರಾತ್ರಿ ಹೊತ್ತಲ್ಲಿ ನಮಗೆ ಲೈಟ್ ಬೆಳಕಿಗೂ ಸಹ ಬಂದು ಆಕರ್ಷಣೆ ಆಗುತ್ತೆ. ಈರುಳ್ಳಿ ಕೊಳವೆ ಥರ ಆಕಾರ ನಮ್ಗೆ ಯಾವಾಗ ಕಾಣುತ್ತೋ ಆವಾಗ ನಮಗೆ ಕಣೆ ಬಂತು ಅಂತಲೇ. ಈ ರೀತಿ ಬಂದವು ಪೈರಿಗೆ ಹಾನಿ ಮಾಡಿ ಗೆಂಟೆ ಹೊಡಿತವೆ. ಗೆಂಟೆ ಹೊಡೆದ್ರೂ ಉಪಯೋಗ ಆಗಲ್ಲ. ಮುಖ್ಯ ತಾಕಗಳಲ್ಲಿ ಬಹುತೇಕ ಸಸಿಗಳೆಲ್ಲ ಸತ್ತೋಗ್ಬಿಡ್ತವೆ. ಅದಕ್ಕೆ ಸಸಿ ಮಡಿನಲ್ಲಿ ಏನಾದರೂ ಬಂದರೆ, ನಾನು ಮೊದಲೇ ಹೇಳಿದ್ನಲ್ಲ, ಏಳ್ನೂರೈವತ್ತು ಚದರ ಮೀಟ್ರ್ ಸಸಿ ಮಡಿ ಒಂದು ಹೆಕ್ಟೇರಿಗೆ ಬೇಕಾಗುತ್ತೆ. ಅಷ್ಟು ಚದರ ಮಡಿಗೆ ಒಂದು ಮುಕ್ಕಾಲು ಕೆ ಜಿ ಕಾರ್ಬೋಫಿರಾನ್ ಹರಳನ್ನು ಸಮವಾಗಿ ಹರಡಿಬಿಟ್ಟು ಬಿತ್ತನೆ ಮಾಡಿದರೆ ಈ ಕಾಣೆ ರೋಗ ಅಲ್ಲಿ ಸಸಿ ಮಡಿಯಲ್ಲಿ ಬರಲ್ಲ. ಮತ್ತು ಹತ್ತು ಹದಿನೈದು ದಿನ ಆದಮೇಲೆ ಸಸಿ ಮಡಿಯಿಂದ ಮುಖ್ಯ ತಾಕಿಗೆ ತಗೊಂಡು ಹೋದ್ಮೇಲೆ ನಾವು ಕ್ಲೋರೋಪೈರಿಪಾಸ್ ಕೀಟಕವನ್ನು ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಪರ್ಸೆಂಟ್ ಇದರ ಜೊತೆಗೆ ಮತ್ತು ಒಂದು ಪರ್ಸೆಂಟ್ ಯೂರಿಯಾದೊಂದಿಗೆ ಬೆರೆಸಿಬಿಟ್ಟು ಇವುಗಳನ್ನು ಸಸಿ ಮಡಿಗೆ ಬೇರುಗಳನ್ನು ಇದರಲ್ಲಿ ನೆನೆಸಿ ಸಸಿ ನಾಟಿ ಮಾಡಿದರೆ ಮುಖ್ಯ ತಾಕುಗಳಲ್ಲಿ ಮೂವತ್ತು ದಿನಗಳ ತನಕ ಈ ಕಾಣೆ ರೋಗ ಬರೋದಿಲ್ಲ. ಇನ್ನೂ ಬಂತು ಅಂದರೆ ಫಾಜೋಲಿನ್ ಕೀಟನಾಶಕ ಇರುತ್ತೆ, ಇದೆ ಇಲ್ಲಾಂದರೆ ಕ್ಲೋರೋಪೈರಿಪಾಸ್ ಏನೈತೆ ಅದನ್ನು ಇದಕ್ಕೆ ಸಿಂಪರಣೆ ಮಾಡಿದರೆ ಕಾಣೆ ಅಂತಕ್ಕಂಥ ಕೀಟ, ಕಾಣೆ ಬರ್ತಕ್ಕಂಥ ಕೀಟ ಅದನ್ನು ನಿಯಂತ್ರಣ ಮಾಡ್ಕೋಬೋದು. ಈ ನಾವು ಬೇರನ್ನು ಏನು ನೀರಿನಲ್ಲಿ ನೆನೆಸ್ತೀವೋ ಅದು ಈ ಕ್ಲೋರೋಪೈರಿಪಾಸ್ ದ್ರಾವಣ ಮತ್ತು ಯೂರಿಯಾದೊಂದಿಗೆ ಸುಮಾರು ಸಸಿ ಮಡಿ ಕಿತ್ತು ನಾಲ್ಕು ಗಂಟೆ ಆ ಬೇರಿನ ಅದರಲ್ಲಿ ಅದ್ದಬೇಕು. ಅದ್ದಿಬಿಟ್ಟು ನೆನೆಯಿಟ್ಟು ಮತ್ತೆ ನಾಲ್ಕು ಗಂಟೆ ಆದಮೇಲೆ ನಾಟಿ ಮಾಡಿದರೆ ಇದು ಭಾಳ ಅಷ್ಟೊತ್ತಿಗೆ ಎಲ್ಲ ಅಂಶನೂ ನೀರು ಕುಡ್ಕೊಂಡಿರುತ್ತದೆ. ಇದು ವಿಷಪೂರಿತ ವಸ್ತು ಏನಿರುತ್ತೋ ಅದು ಗಿಡಗಳಲ್ಲಿರೋದ್ರಿಂದ ಹುಳ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಮೂರನೇದಾಗಿ ಹೇಳಿದ್ವಿ ಇನ್ನೊಂದು ಮತ್ತೊಂದು ಪತಂಗ ಜಾತಿಗೆ ಕೀಟ ಅಂತಂದರೆ ಎಲೆ ಸುರುಳಿ ಹುಳು. ಈ ಎಲೆ ಸುರುಳಿ ಹುಳು ಹೆಸರೇ ಹೇಳುತ್ತೆ, ಸುರುಳಿ ಸುತ್ಕೊಂತತಿ. ಸುರುಳಿ ಸುತ್ಕೊಂಡ್ಬಿಟ್ಟು ಮರಿಗಳು ಏನು ಮಾಡ್ತವೆ, ಅದನ್ನು ಒಂದು ವಾರದವರೆಗೂ ಹಸಿರು ಭಾಗ ಏನಿರುತ್ತೆ ಅದನ್ನೆಲ್ಲ ಕೆರೆದ್ಬಿಟ್ಟು ತಿಂತಾ ಹೋಗ್ತದೆ. ಅದರ ಮೇಲೆ ಮಚ್ಚೆಗಳಾಗ್ತವೆ. ಆಮೇಲೆ ಸುರುಳಿ ಸುತ್ಕೊಂಡ್ಮೇಲೆ ಹಸಿರು ಭಾಗ ಯಾವಾಗ ಕೆರೆ ತಿಂತವೋ ಅವುಗಳು ಸುರುಳಿ ಸುರುಳಿಯಾಗಿ ಆಗಿದ್ದು ಸುರುಳಿ ಅದೊಂಥರ ಗೂಡು ಕಟ್ಕೊಂಡಂಗೆ ಮನೆ ಮಾಡ್ಕೊಂಡಂಗೆ ಮಾಡ್ಕೊಂಬಿಟ್ಟು ತಿನ್ನೋದ್ರಿಂದ ಹಸಿರು ಭಾಗ ಹೋಗೋದ್ರಿಂದ ಬೆಳವಣಿಗೆ ಭತ್ತದ ಬೆಳವಣಿಗೆ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಕೀಟನಾಶಕಗಳಾದರೆ ಈಗ ಕ್ವಿನಾಲ್ಪಾಸ್ ಕೀಟನಾಶಕ ಏನು ಸಿಗುತ್ತೋ ಅದನ್ನು ಒಂದು ಲೀಟ್ರ್ ನೀರಿಗೆ ಎರಡು ಮಿಲಿ ಲೀಟ್ರಿನಂತೆ ಬೆರೆಸಿ ಸಿಂಪಡಣೆ ಮಾಡಬೇಕು. ಅಥವಾ ಕ್ವಿನಾಲ್ಪಸ್ ಸಿಗದೇ ಇದ್ದರೆ ಇತ್ತೀಚಿನ ಒಳ್ಳೆಯ ರಾಸಾಯನಿಕ ಅಂದರೆ ಇಂಡಾಕ್ಸೋಕಾರ್ಬ್ ಅಂತ ಬರುತ್ತೆ. ಅದು ಇಂಡಾಕ್ಸೋಕಾರ್ಬ್ ಕೀಟನಾಶಕಗಳನ್ನು ಅನ್ನು ಅರ್ಧ ಮಿಲಿ ಲೀಟರ್ನಂಗೆ ಒಂದು ಲೀಟ್ರಿಗೆ ನೀರಿಗೆ ಸಿಂಪರಣೆ ಮಾಡಿಬಿಟ್ಟು ಎಲೆಗಳ ಮೇಲೆಲ್ಲ ಸಿಂಪರಣೆ ಮಾಡಿದರೆ ಎಲೆ ಸುರುಳಿ ಹುಳು ಹೋಗುತ್ತೆ. ಈ ಮೂರು ಪತಂಗ ಜಾತಿ ಕೀಟಗಳ ಬಗ್ಗೆ ನಾನು ನಿರ್ವಹಣೆ ಹೇಳಿದೆ. ಇನ್ನು ಇದನ್ನು ಬಿಟ್ಟರೆ ಮುಂದಕ್ಕೆ ನಮಗೆ ರಸ ಹೀರ್ತಕ್ಕಂಥ ಕೀಟಗಳು ಬರ್ತವೆ. ರಸ ಹೀರೋ ಕೀಟಗಳು ಸಸಿ ಮಡಿಯಿಂದ ಹಿಡಿದು ಮುಖ್ಯ ತಾಕಿನವರೆಗೂ ಬರ್ತವೆ. ಅಂದರೆ ಸಸಿ ಮಡಿ ಮೊದಲನೇದೇ ಬರೋದಂದರೆ ತ್ರಿಪ್ಸ್ ಕೀಟ ಅಂತೇಳಿಬಿಟ್ಟು, ಯಾವ ಸಸಿ ಮಡಿ ತ್ರಿಪ್ಸ್ ಕೀಟಕ್ಕೆ ತುತ್ತಾಗಿರುತ್ತೋ ಅದು ಕೊಳವೆ ಥರ ಸುತ್ತಿ ಹೋಗಿಬಿಟ್ಟು ಗರಿ ಸೂಜಿ ಥರ ಆಗ್ತತೆ. ಸೂಜಿ ಥರ ಆಗಿ ಎಲ್ಲ ಸುತ್ಕೊಂಡಿರ್ತೈತೆ ಎಲೆ. ಆ ಸುತ್ಕೊಂಡಿರೋ ಎಲೆ ಹಿಂಗೆ ಬಿಚ್ಚಿ ನೋಡಿದರೆ ಅದರಲ್ಲಿ ತ್ರಿಪ್ಸ್ ಕೀಟ ಇರುತ್ತೆ. ತ್ರಿಪ್ಸ್ ಕೀಟನೂ ಸಹ ಹಸಿರು ಭಾಗವನ್ನು ಕೆರೆದು ಕೆರೆದು ತಿನ್ನೋದ್ರಿಂದ ಅದು ಮೊದಲೇ ಸೂಜಿ ಥರ ಆಗೋದ್ರಿಂದ ಬೆಳವಣಿಗೆ ಆಗೋದು. ಹಸಿರು ಭಾಗನೂ ಇರೋದಿಲ್ಲ ಅಂದರೆ ಅದು ಆಹಾರ ಶೇಖರಣೆ ಮಾಡೋದಿಲ್ಲ, ಹಂಗಾಗಿ ಅದಕ್ಕೆ ನಷ್ಟ ಉಂಟಾಗ್ತತೆ. ಕ್ರಮೇಣ ಮುಂದೆ ಹೋದಂಗೆಲ್ಲ ತುದಿಯಿಂದ ಬುಡದ ಕಡೆಗೆ ಸಣ್ಣ ಸಣ್ಣ ರಂಧ್ರಗಳನ್ನು ಉತ್ಪಾದನೆ ಆಗ್ತವೆ. ಇದರಲ್ಲಿ ಪ್ರೌಢ ಮತ್ತು ಅಪ್ಸರೆ ಕೀಟಗಳು ಎರಡೂ ಸಹ ತಿಂತಿರ್ತವೆ. ಎಲೆಗಳ ಮೇಲೆ ಚಿಕ್ಕೆಗಳು ಮೂಡ್ತವೆ. ಇನ್ನು ಸಸಿ ಮಡಿನೇ ಆಗಲಿ ಗದ್ದೆಗಳನ್ನಾಗಲಿ ನಾವು ದೂರದಿಂದ ನೋಡಿದರೆ ತ್ರಿಪ್ಸ್ ಹಾನಿ ಮಾಸಲು ಬಣ್ಣವಾಗಿ ಕೂಡಿರುತ್ತೆ ಆ ಗದ್ದೆಗಳು. ಇದೇ ನಮಗೆ ಗುರುತಾಗಿರುತ್ತೆ. ಮೊದಲು ಹೇಳಿದ ಕಾರ್ಬೋಫ್ಯೂರಾನ್ ನಾವು ಏನು ಹೇಳಿದ್ವಿ, ಮುಕ್ಕಾಲು ಕೆ ಜಿಯಂತೆ ನಾವು ಸಸಿಮಡಿಯಲ್ಲಿ ನಾವು ಒಂದು ಹೆಕ್ಟೇರಿಗೆ ಸಮನಾಗಿ ಬೆರೆಸಿಬಿಟ್ಟು ಹಾಕಿದರೆ ಅದು ಸಸಿಮಡಿ ಹಂತದಲ್ಲೇ ಹೆಚ್ಚಾಗಿರೋದ್ರಿಂದ ಅಲ್ಲೇ ನಾವು ನಿಯಂತ್ರಣ ಮಾಡೋದ್ರಿಂದ ಮುಖ್ಯ ತಾಕಿಗೆ ಬರೋದಿಲ್ಲ. ಅಂದರೆ ಕೀಟನಾಶಕಗಳ ಪ್ರಮಾಣನೂ ನಮಗೆ ಎಕಾನಮಿಯಾಗಿರುತ್ತೆ ಹೊತ್ತು. ಆ ಮುಕ್ಕಾಲು ಕೆ ಜಿನಲ್ಲಿ ಎಲ್ಲದನ್ನು ನಾವು ನಿರ್ವಹಣೆ ಮಾಡ್ತೀವಿ. ಒಂದು ವೇಳೆ ಕೀಟನಾಶಕ ಉಪಚಾರ ಮಾಡ್ದಲೇ ಸಸಿ ನಾಟಿ ಮಾಡಿದ್ದೆ ಆದರೆ ಒಂದು ಹೆಕ್ಟೇರಿಗೆ ಮತ್ತೆ ಈ ತ್ರಿಪ್ಸ್ ಹಾವಳಿ ಏನಾದರೂ ಮುಂದುವರೆದಿದ್ದರೆ ಎಂಟರಿಂದ ಹತ್ತು ಕೆ ಜಿ ಒಂದು ಎಕರೆಗೆ ಹಾಕ್ಬೇಕಾಗುತ್ತೆ. ಅಂದರೆ ಒಂದು ಹೆಕ್ಟೇರ್ಗೆ ಏನಿಲ್ಲ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಕಾರ್ಬೋಫ್ಯೂರಾನ್ ಹರಳುಗಳನ್ನ ಹರಬೇಕಾಗುತ್ತೆ. ಇದು ತುಂಬ ದುಬಾರಿ ಆಗುತ್ತೆ. ಕಡಿಮೆ ಖರ್ಚಲ್ಲಿ ಅಂದರೆ ಯಾವುದೇ ಆದ ಕೀಟಗಳಿಗೆ ಆದರೆ ಸಸಿ ಮಡಿಯಲ್ಲಿ ಎಳೆ ಹಂತದಲ್ಲಿ ಕಡಿಮೆ ಜಾಗ ಇರುತ್ತೆ, ಕಡಿಮೆ ಖರ್ಚಿನಾಗೆ ನಿರ್ವಹಣೆ ಮಾಡಿದಾಗ ಸುಮಾರು ಒಂದು ತಿಂಗಳವರೆಗೂ ಮುಂದೆ ಸಸಿ ನಾಟಿ ಮಾಡಿದ ಮುಖ್ಯ ತಾಕಿನಲ್ಲಿ ಬರೋದಿಲ್ಲ. ಇನ್ನೊಂದು ಕೀಟ ರಸ ಹೀರೋ ಕೀಟ ಅಂತಂದರೆ ಹಸಿರು ಜಿಗುಳ. ಹಸಿರು ಜಿಗುಳದಲ್ಲಿ ಅಪ್ಸರೆ ಹುಳನೇ ಆಗಲಿ ಅಥವಾ ಪ್ರೌಢ ಕೀಟನೇ ಆಗಲಿ ಇವೆರಡೂ ಸಹ ಗರಿಗಳ ಮೇಲೆ ಕುತ್ಕೊಂಡ್ಬಿಟ್ಟು ರಸ ಹೀರ್ತವೆ. ಈ ರೀತಿ ರಸ ಹೀರೋದ್ರಿಂದ ಅದರ ಮೇಲೆ ಬಿಳಿ ಮಚ್ಚೆ ಮೂಡ್ತವೆ. ಬಿಳಿ ಮಚ್ಚೆ ಬಂತಪ್ಪ ಅಂದರೆ ಜಿಗಿ ಹುಳು ಬಂತು ಅಂತ ಲೆಕ್ಕ ಹಸಿರು ಜಿಗುಳ. ಈ ರೀತಿ ಹಾವಳಿ ಅಥವಾ ಸುತ್ತಾದ ಗರಿಗಳ ಮೇಲೆ ಚುಕ್ಕಿಗಳು ಮೂಡೋದ್ರಿಂದ ಸಾರಜನಕದ ಕೊರತೆ ಇರುವ ರೋಗಗ್ರಸ್ತ ಗದ್ದೆ ಅಂತ ನಾವು ತಿಳ್ಕೊತೀವಿ. ಸರಿಯಾಗಿ ಅಸೆಸ್ ಮಾಡಬೇಕು ಅಂತಂದರೆ ನಾವು ಆ್ಯಕ್ಚುಲಿ ಫೀಲ್ಡ್ನಾಗ ಇಳಿದ್ಬಿಟ್ಟೆ ನೋಡಿ ಇದು ಕೀಟದ ಅಥವಾ ಸಾರಜನಕದ ಕೊರತೆನ ಅಥವಾ ಇನ್ನೊಂದು ಪೋಷಕಾಂಶಗಳ ಕೊರತೆನ ಅಂತ ಯೋಚನೆ ಮಾಡಿಬಿಟ್ಟು ನಾವು ಕೀಟನಾಶಕಗಳನ್ನು ತಜ್ಞರಿಂದ ಶಿಫಾರಸು ಮಾಡಿಸ್ಕೊಂಡು ಸರಿಯಾದ ಪ್ರಮಾಣದಲ್ಲಿ ನಾವು ಸಿಂಪರಣೆ ಮಾಡಬೇಕಾಗತ್ತೆ. ಈ ರಸಹೀರ ಕೀಟಗಳು ಏನಿದಾವೋ ಅವು ಒಂದಲ್ಲ ಒಂದು ವೈರಾಣು ರೋಗಗಳನ್ನು ಮತ್ತೆ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಹರಡ್ತವೆ. ಈ ಹಸಿರು ಜಿಗಿಹುಳು ವೈರಾಣು ರೋಗವನ್ನು ಹರಡೋದ್ರಿಂದ ಈ ಜಿಗಿ ಹುಳನ್ನು ಸಾಯಿಸೋದಕ್ಕೆ ನಾವು ಇಮಿಡಾಕ್ಲೋಪಿಡ್ ಅಂತ ಕೀಟನಾಶಕ ಇತ್ತೀಚೆಗೆ ಬಂದಿರೋದು. ಅದು ಅರ್ಧ ಮಿಲಿ ಲೀಟ್ರ್ ಒಂದು ಲೀಟ್ರಿಗೆ ಹಾಕ್ಕೊಂಬಿಟ್ಟು ಎಲೆಗಳ ಮೇಲೆಲ್ಲ ಸಿಂಪರಣೆ ಮಾಡಿದರೆ ಎಲೆ ಸುರುಳಿ ಹಸಿರು ಜಿಗುಗಳನ್ನು ನಾವು ನಿರ್ವಹಣೆ ಮಾಡೋದು. ನಾವು ಒಂದು ಭತ್ತದಲ್ಲಿ ಮುಖ್ಯವಾಗಿ ಕಾಣ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಅಕ್ಕಿ ನಮ್ಮ ಜನರಿಗೆ ಪ್ರಧಾನವಾದ ಆಹಾರವಾಗಿರುತ್ತೆ, ಮುಖ್ಯವಾದ ಬೆಳೆಯಾಗಿದೆ, ಹೆಚ್ಚಿಗೆ ಬೆಳೀತಕ್ಕಂಥದ್ದು. ಆಮೇಲೆ ನಾಲೆ ದಿಂಡು ಕೆರೆ ಕಟ್ಟೆ ಇದರಲ್ಲೆಲ್ಲ ಬೆಳೀತಕ್ಕಂಥದ್ದು ಭತ್ತನೇ ಹೆಚ್ಚಾಗಿರೋದ್ರಿಂದ. ಆಮೇಲೆ ಈ ಭತ್ತ ನಾವು ಒಂದೇ ಸೀಸನ್ನಾಗೆ ಬೆಳೆಯೋದಿಲ್ಲ, ನಾವು ಮುಂಗಾರಿಗೂ ಬೆಳಿತೀವಿ, ಹಿಂಗಾರಿಗೂ ಬೆಳಿತೀವಿ, ವರ್ಷವಿಡೀ ಬೆಳೀತವೆ. ಹಾಗಾದರೆ ವರ್ಷವಿಡೀ ಇರೋದ್ರಿಂದ ವರ್ಷವಿಡೀ ಎಲ್ಲ ಕೀಟ ರೋಗಾಣುಗಳಿಗೂ ಆಹಾರ ಸಿಕ್ಕೇ ಸಿಗೋದ್ರಿಂದ ಒಂದಲ್ಲ ಒಂಥರ ಕೀಟಗಳು ಬಂದೇ ಬರ್ತಿರ್ತವೆ. ಅದಕ್ಕೆ ತಕ್ಕನಾಗಿ ನಾವು ಎಲ್ಲ ಟೈಮ್ನಲ್ಲೂ ಔಷಧಿಗಳು ಸಿಂಪರಣೆ ಮಾಡ್ಕೊತ ಹೋದರೆ ಮಾತ್ರ ನಮಗೆ ಹುಳುಗಳ ಸಾಂದ್ರತೆ ಕಡಿಮೆಯಾಗಿಬಿಟ್ಟು ಇಳುವರಿ ಹೆಚ್ಚು. ಎಲ್ಲ ರೈತರಿಗೆ ನಾನು ಮುಖ್ಯವಾಗಿ ತಿಳಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಿಮ್ಮ ಬೆಳೆಯ ಸಂರಕ್ಷಣೆ ನಿಮ್ಮ ಕೈಯಲ್ಲಿರುತ್ತೆ ಅಂತ ಹೇಳ್ತೀವಿ. ಅಂದರೆ ಸುಮ್ಮನೆ ಗದ್ದೆಗೆ ಹೋಗಿ ನೋಡ್ಕೊಂಬಂದ್ವಿ ಅಂತಲ್ಲ, ಪ್ರತಿ ಮುಂಜಾನೆ ಎದ್ದ ತಕ್ಷಣ ಗದ್ದೆ ಒಳಗೆ ಪ್ರತಿ ಸಸ್ಯನೂ ಅಂದರೆ ಅಲ್ಲೊಂದಲ್ಲೊಂದು ಶಾಂಪಲ್ ಆಗಿ ನೋಡ್ಕೊಂಬಂದ್ರೂ ಇದಕ್ಕೇನಾಗಿದೆ, ಹುಳ ಬಂದಿದೆಯಾ, ರೋಗ ಬಂದಿದೆಯಾ, ಈ ಗಿಡ ಯಾಕೆ ಇಷ್ಟೊಂದು ಕುಂಠಿತವಾಗಿ ಬೆಳೆದೈತೆ, ಈ ಗಿಡ ಯಾಕೆ ಇಷ್ಟೊಂದು ಹಸಿರಾಗಿ ಇಷ್ಟು ಹುಲಸಾಗಿ ಬೆಳೆದೈತೆ ಅಂತ ನೀವೇ ವೀಕ್ಷಣೆ ಮಾಡ್ಕೊಂಡು ಅದು ಯಾವುದು ಕುಂಠಿತವಾಗಿ ಬೆಳೆದಿರುತ್ತೆ, ಅದಕ್ಕೆ ಏನು ಕಾರಣ ಅಂತ ನಿಮಗೆ ನೋಡಿ ಹುಳ ಐತಾ ರೋಗ ಐತಾ ಅಂತ ತಗೊಂಡು ವಿಜ್ಞಾನಿಗಳ ಹತ್ರ ಅಥವಾ ಇಲಾಖೆಯವ್ರ ಹತ್ರ ಹೋಗ್ಬಿಟ್ಟು ತೋರಿಸ್ಕೊಂಡು ಅದಕ್ಕೆ ಏನು ಔಷಧಿ ಹೊಡಿಬೇಕು ಅಂತ ಕೇಳ್ಕೊಂಬಂದರೆ, ಯಾವ ಔಷಧಿ ಅಂತ ಎಷ್ಟ್ರಾಗೆ ಹೊಡಿಬೇಕಂತ ಕೇಳ್ಕೊಂಡು ಅದಕ್ಕೆ ತಕ್ಕನಾಗಿ ಅವಾಗವಾಗೇ ಮಾಡಿದರೆ, ಒಂದು ವೇಳೆ ನೀವು ಹೆಚ್ಚಿಗೆ ಆದಮೇಲೆ ಆರ್ಥಿಕ ಮಟ್ಟಕ್ಕಿಂತ ಕೀಟಗಳು ಸಾಂದ್ರತೆ ಹೆಚ್ಚಾಗಿ ನೀವು ಸಿಂಪರಣೆ ಮಾಡಿದರೆ ಸಿಂಪರಣೆ ಮಾಡಿದರೆ ಹುಳ ಸಾಯುತ್ತೆ, ಬಟ್ ಆಗ್ತಕ್ಕಂಥ ನಷ್ಟ ಏನು ಮಾಡಿರುತ್ತೋ ಅದು ನಷ್ಟ ಆಗೋಗಿರುತ್ತೆ, ಅದನ್ನು ವಾಪಸ್ ತಗೊಳಕ್ಕಾಗಲ್ಲ. ಇವೆಲ್ಲನೂ ಗಮನದಾಗ ಇಟ್ಕೊಂಡ್ಬಿಟ್ಟು ನಾವು ಇಳುವರಿ ಹೆಚ್ಚಿಗೆ ಪಡಿಬೇಕಂದ್ರೆ ರೈತರು ಸಕಾಲದಲ್ಲಿ ಸಸಿಮಡಿ ಮಾಡಿ ಮಾಗಿ ಉಳುಮೆ ಮಾಡ್ಕೋಬೇಕು. ಮತ್ತು ಬದುವಿನ ಮೇಲಿರ್ತಕ್ಕಂಥ ಸಸಿಗಳನ್ನು ಅಥವಾ ಕಳೆಗಳು ಏನಿರ್ತವೋ ಆಶ್ರಯ ನೀಡ್ತಕ್ಕಂಥದ್ದು, ಆಗಲೇ ಗದ್ದೆನಲ್ಲಿ ಕಾಡು ಭತ್ತ ಅಂತ ಏನು ಕರಿತೀವೋ ಅವುಗಳನ್ನು ತೆಗಿಬೇಕು. ಇಲ್ಲಾಂದರೆ ಮುಖ್ಯ ಕೀಟಗಳು ಇವುಗಳಲ್ಲಿ ಆಶ್ರಯ ಪಡ್ಕೊಂಡು ಮುಂದಿನ ಬೆಳೆಗೆ ಇನ್ನೊಂದು ಬೆಳೆಗೂ ಮುಂಗಾರು ಬೆಳೆಯಿಂದ ಹಿಂಗಾರು ಬೆಳೆಗೆ ತಾನಾಗಿ ತಾನು ಪರಿವರ್ತನೆ ಆಗ್ತಿರ್ತವೆ. ಯಾಕಂದರೆ ಆಹಾರ ಕುಡ್ಕೊಂಡು ಹೋಗೋದು ಬೇಕಿರೋದಿಲ್ಲ, ಅದೇ ಜಾಗ ಅಲ್ಲೇ ಅದೇ ಬೆಳೆ. ಕಾಂಡ ಕೊರೆಯುವ ಹುಳು ಅಂತ ಹೇಳಿದ್ವಲ್ಲ, ಕಾಂಡ ಕೊರೆಯುವ ಹುಳು ಮೊಟ್ಟೆಗಳನ್ನು ತನ್ನ ತುದಿ ಎಲೆಯ ತುದಿ ಭಾಗದಲ್ಲಿಡ್ತಾರೆ. ಸಾಮಾನ್ಯವಾಗಿ ರೈತರುಗಳು ಭತ್ತ ನಾಟಿ ಮಾಡಬೇಕಾದ್ರೆ ಮುಂದಿನ ಭಾಗನ ಕೊರೆದ್ಬಿಟ್ಟು, ಅಂದರೆ ಕಟ್ ಮಾಡಿ ನಾಟಿ ಮಾಡ್ತಾರೆ. ಅವರಿಗೆ ಕೀಟ ಕಂಟ್ರೋಲ್ ಮಾಡಬೇಕು ಅಂತ ಹತೋಟಿ ಮಾಡಬೇಕು ಅನ್ನೋದು ಅವ್ರ ಮೈಂಡಲ್ಲಿರಲ್ಲ. ಅವ್ರ ಕಾನ್ಸೆಪ್ಟ್ ಕರೆಕ್ಟಾಗಿರುತ್ತೆ. ಏನಪ್ಪ ಅಂದರೆ ಮುಂಭಾಗದಲ್ಲಿ ಮೊಟ್ಟೆ ಮರಿ ಕೋಶ ಏನಿರ್ತವೋ, ಯಾಕಂದರೆ ರಸಭರಿತವಾದ ಎಲೆಗಳು ಮುಂಭಾಗದಲ್ಲೇ ಇರ್ತವೆ. ಆ ಹುಳುಗಳಿಗೆ ಬೇಕಾಗಿರೋದು ಎಲೆಯ ರಸಭರಿತವಾದ ಜಾಗ, ಮಿದುವಾದ ಮೃದುವಾದ ಜಾಗ. ಅಂಥ ಜಾಗನ ನಾವು ಕತ್ತರಿಸ್ಬಿಟ್ಟು ನಾಟಿ ಮಾಡಿದರೆ ಪೈರುನು ಹುಲುಸಾಗಿ ಚಿಗುರುತ್ತೆ, ಮತ್ತು ಹುಳುಗಳು ಕೀಟಗಳು ಮೊಟ್ಟೆ ಕೋಶ ಏನಿದ್ರೂ ನಾವು ಅಲ್ಲೇ ಹೊರಗೆ ಬಿಟ್ಟಿರ್ತೀವಿ. ಇದನ್ನು ಈ ರೀತಿ ಮಾಡೋದು ನಮ್ಮ ಹಿರಿಯರು ಮಾಡ್ತಕ್ಕಂಥ ಪದ್ಧತಿಗಳಲ್ಲಿ ಇದು ನಮಗೆ ಭಾಳ ಅನುಕೂಲಕರವಾದ ಪದ್ಧತಿ. ನಾಟಿ ಮಾಡೋದಕ್ಕಿಂತ ಮುಂಚೆಯೇ ಗರಿಗಳ ತುದಿಯನ್ನು ಸ್ವಲ್ಪ ಕತ್ತರಿಸಿ ನಾಟಿ ಮಾಡೋದ್ರಿಂದ ಸುಮಾರು ಒಂದು ತಿಂಗಳವರೆಗೂ ನಾವು ಯಾವ ಥರದ್ದು ಕೀಟನಾಶಕಗಳನ್ನು ಬಳಸೋದಕ್ಕೆ ಅವಶ್ಯಕತೆ ಬಂದಿರೋದಿಲ್ಲ. ಈಗ ಇತ್ತೀಚೆಗೆ ಬರ್ತಕ್ಕಂಥ ತಳಿಗಳಿಗೆ ಹೈಬ್ರಿಡ್ ತಳಿಗಳು, ಅಧಿಕ ಇಳುವರಿ ತಳಿಗಳು ಅಂತ ಹೇಳಿದೆ. ಅವಕ್ಕೆ ಹೆಚ್ಚಿನ ಸಾರಜನಕ, ಸಾವಯವ ಗೊಬ್ಬರ, ಹಸಿರೆಲೆ ಗೊಬ್ಬರ, ನೀರಿನ ಬಳಕೆ ಬೇಕಾದೇ ಬೇಕಾಗುತ್ತೆ. ಯಾವುದೇ ಬೆಳೆ ಆಗಲಿ, ಭತ್ತನೇ ಆಗಲಿ, ಇನ್ನೊಂದೇ ಆಗಲಿ, ಸಾರಜನಕದ ಪ್ರಮಾಣ ಮಾತ್ರ ಶಿಫಾರಸು ಮಾಡಿದ ಸಹ ಪ್ರಮಾಣದಲ್ಲಿ ನೀವು ಹಾಕಿದರೆ ತನ್ನ ಬೆಳವಣಿಗೆ ಚೆನ್ನಾಗಿ ಕಾಣುತ್ತೆ. ಒಂದು ವೇಳೆ ಶಿಫಾರಸ್ಸಿಗಿಂತ ಹೆಚ್ಚಿಗೆ ಮಾಡಿ ಹಾಕಿದರೆ ಅದು ಹುಲಸಾಗಿ ಮೇಲ್ಮೇಲೆ ಕಾಣುತ್ತೆ, ಮುಂದೆ ಭತ್ತದ ತೆನೆಗಳನ್ನು ಬಿಡೋದು ಕಡಿಮೆ ಆಗುತ್ತೆ, ಬಿಟ್ಟರೂ ಸಣ್ಣ ತೆನೆ ಬಿಡುತ್ತೆ. ಇಷ್ಟೊಂದು ನಿಗಾವಹಿಸಿ ನಾವು ಭತ್ತದ ಕೃಷಿಯಲ್ಲಿ ರೈತರು ಆಸಕ್ತಿ ತೋರಿಸಿ ಬೆಳೆದರೆ ನಾನು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಇಳುವರಿ ನಾರ್ಮಲ್ ಪ್ರಾಕ್ಟೀಸ್ಗಿಂತ ಹೆಚ್ಚಿನ ಇಳುವರಿ ಬರುತ್ತೆ ಅಂತ ನಾನು ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ ರೈತರಿಗೆ. ಇದರ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಇರುವಕ್ಕಿನಲ್ಲಿ ಈಗ ಹೊಸದಾಗಿ ರೈತ ತರಬೇತಿ ಕೇಂದ್ರ ಅಂತ ಹೋಗಿದ್ದೀನಿ, ನಾನೇ ಅಲ್ಲಿ ಮುಖ್ಯಸ್ಥನಾಗಿದ್ದೀನಿ. ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಆರು ಒಂದು ಎಂಟು ನಾಲ್ಕು ಆರು ಒಂದಕ್ಕೆ ಕರೆ ಮಾಡಿ. ಇಲ್ಲಾಂದರೆ ತಮಗೆ ಬರೋಕ್ಕೆ ದೂರ ಆದರೆ ಏನು ಹಾನಿಯಾಗಿದೆಯೋ ಅದನ್ನೊಂದು ಫೋಟೋ ಹೊಡೆದು ವಾಟ್ಸಪ್ಪಲ್ಲಾದರೂ ಕಳಿಸ್ಕೊಡಿ, ನಾವು ಅದಕ್ಕೆ ಪ್ರತ್ಯುತ್ತರ ಪರಿಹಾರದ್ದು ಎಲ್ಲ ಸೂಚನೆ ಮಾಡಿಕೊಡ್ತಿದ್ದೀವಿ.
ಒಳ್ಳೆಯದು ಸರ್, ತಾವು ಇದುವರೆಗೂ BHTTADA SASI ಮಡಿಯಲ್ಲಿ ಸಸ್ಯ ಸಂರಕ್ಷಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಕುರಿತು ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಾವು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.